ಪ್ರಾತಸ್ಮರಣೀಯರಾದಂತಹ ಬಸವಾದಿ ಪ್ರಮಥರನ್ನ ಎನ್ನ ಮನಪಟಲದ ಮೇಲೆ ಸ್ಮರಿಸಿಕೊಳ್ತಾ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಕಲಬುರಗಿ ಜಿಲ್ಲಾ ಇಪ್ಪತ್ತೊಂದನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಇವತ್ತು ನಾವು ನೀವೆಲ್ಲ ಸೇರಿದ್ದೇವೆ. ತುಂಬಾ ವಿಜೃಂಭಣೆಯಿಂದ ತುಂಬಾ ಅರ್ಥಪೂರ್ಣವಾಗಿ ನಡೀತಾ ಇರುವಂತಹ ಕಾರ್ಯಕ್ರಮ. ಇಷ್ಟೊತ್ತಿನವರೆಗೆ ಮೆರವಣಿಗೆಯಲ್ಲಿ ಬಹಳ ಅದ್ಭುತವಾಗಿ ಅನೇಕ ರೂಪಕಗಳನ್ನ, ವೇಷಧಾರಿಗಳನ್ನ ಹಾಕೊಂಡು ಬಂದು ತುಂಬಾ ಸುಂದರವಾಗಿ ಮೆರವಣಿಗೆಯನ್ನ ಇದೀಗ ಮುಗಿಸಿ ಕಾರ್ಯಕ್ರಮ ಇದೀಗ ಪ್ರಾರಂಭವಾಗ್ತಾ ಇರುವಂಥದ್ದು. ಈ ಕಾರ್ಯಕ್ರಮಕ್ಕೆ ಸಮ್ಮೇಳನಾಧ್ಯಕ್ಷರಾದಂತಹ ಸಹೋದರಿ ಡಾಕ್ಟರ್ ದ್ರಾಕ್ಷಾಯಣಿ ಎಸ್ ಅಪ್ಪ ಅವರೇ, ಹಾಗೇನೆ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮಕ್ಕೆ ಪರಮದಿವ್ಯ ಸಾನ್ನಿಧ್ಯವನ್ನ ಕರುಣಿಸಿದಂತಹ ಪೂಜ್ಯರಲ್ಲಿ ನಮಸ್ಕರಿಸಿ ಆಶಯ ನುಡಿಗಳನ್ನ ಆಡಿದಂತಹ ಅಧ್ಯಕ್ಷರು ಶ್ರೀ ವಿಜಯಕುಮಾರ್ ಪಾಟೀಲ್ ತೆಗಲತಿಪ್ಪಿ ಅವರಲ್ಲಿ, ಹಾಗೇನೆ ನಿಕಟಪೂರ್ವ ಸಮ್ಮೇಳನಾಧ್ಯಕ್ಷರು ಡಾಕ್ಟರ್ ಎಂ ಟಿ ಭಾಸ್ಕರ್ ಅವರಲ್ಲಿ, ವೇದಿಕೆ ಮೇಲಿರುವ ಸರ್ವರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ಹಾಗೇನೆ ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಶರಣರಲ್ಲಿ ಶರಣೆಯರಲ್ಲಿ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು. ಈ ಒಂದು ಸಂದರ್ಭದಲ್ಲಿ ಈ ಒಂದು ವಾತಾವರಣವನ್ನು ನೋಡಿದಾಗ, ಸಮ್ಮೇಳನದ ಸಂಭ್ರಮವನ್ನು ನೋಡಿದಾಗ, ತಾವೆಲ್ಲ ಬಹಳಷ್ಟು ಸಂಭ್ರಮದಿಂದ ಕನ್ನಡದ ತೇರನ್ನ ಎಳಿತಾ ಇರೋದನ್ನ ನೋಡಿದಾಗ ಬಸವಣ್ಣನವರ ಒಂದು ವಚನ ನನಗೆ ನೆನಪಾಗ್ತಾ ಇದೆ. ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನೀವು ಬಂದ ಕಾರ್ಯಕ್ಕೆ ನಾನು ಬಂದೆನಯ್ಯ, ನಾನು ನೀವು ಬಂದ ಕಾರ್ಯಕ್ಕೆ ಅಲ್ಲಮ ಪ್ರಭುದೇವರು ಬಂದರಯ್ಯ, ನಾನು ಬತ್ತಿಯಾದೆನು ನೀವು ತೈಲವಾದಿರಿ, ಅಲ್ಲಮ ಪ್ರಭುದೇವರು ಜ್ಯೋತಿಯಾದರು. ಇಂತಪ್ಪ ಕಲ್ಯಾಣವೆಂಬ ಪ್ರಣತಿ ಬೆಳಗಿತ್ತು ನೋಡ ಅಂತ ಹೇಳಿ ಹನ್ನೆರಡನೇ ಶತಮಾನದಲ್ಲಿ ನಮ್ಮ ಬಸವಾದಿ ಪ್ರಮಥರು ಆ ಕಲ್ಯಾಣ ಎಂಬ ಒಂದು ನಗರ, ಕಲ್ಯಾಣ ಎಂಬ ಪ್ರಣತಿ ಹೇಗೆ ಬೆಳಗಿತ್ತು ಅನ್ನೋದನ್ನ ಸೂಚ್ಯವಾಗಿ ಅರ್ಥಪೂರ್ಣವಾಗಿ ಈ ವಚನದಲ್ಲಿ ಕಟ್ಟಿಕೊಡ್ತಾರೆ. ಅದೇ ವಚನವನ್ನ ಇವತ್ತಿನ ಈ ಸಂದರ್ಭಕ್ಕೆ ಹೋಲಿಕೆ ಮಾಡಿ ನೋಡಿದಾಗ ಇವತ್ತು ಸಮ್ಮೇಳನ ತುಂಬಾ ಭರ್ಜರಿಯಾಗಿ ನಡೀತಾ ಇದೆ. ಕೇವಲ ಭರ್ಜರಿ ಅಲ್ಲ, ಅರ್ಥಪೂರ್ಣವಾಗಿ ನಡೀತಾ ಇದೆ. ಅಲ್ಲಿ ತಾವೆಲ್ಲ ಕೆಲವರು ಎಲ್ಲೋ ಒಂದ್ ಕಡೆ ಬತ್ತಿಯಾಗಿ ಸಮ್ಮೇಳನಕ್ಕೆ ಹೋಗಿದ್ರಿ, ಕೆಲವರು ಎಣ್ಣೆಯಾಗಿ ಬಂದಿದ್ರಿ. ಪೂಜ್ಯರು ಕನ್ನಡ ಸಾಹಿತ್ಯ, ಕನ್ನಡ ಸಾಹಿತ್ಯ ಸಮ್ಮೇಳನವೆಂಬ ಪ್ರಣತಿ ಇವತ್ತು ಅದ್ಭುತವಾಗಿ ಪ್ರಜ್ವಲಿಸ್ತಾ ಇರೋದನ್ನ ಈ ಸಂದರ್ಭದಲ್ಲಿ ನಾನು ನೆನಪು ಮಾಡ್ಕೊಳ್ತೇನೆ. ಸಹೋದರ ವಿಜಯ್ ಕುಮಾರ್ ಅವರು ಹೇಳಿದ್ರು, ಮೇಡಮ್ ಅವರು ಆರ್ನೂರು ಕಿಲೋಮೀಟರ್ ದೂರದಿಂದ ಇಲ್ಲಿ ಬಂದಿದ್ದಾರೆ, ಅವರು ಕೂಡ ಸಾಹಿತಿ, ಯೂಟ್ಯೂಬರ್ ಅಂತ ಪರಿಚಯ ಮಾಡಿಕೊಟ್ರು. ಸದ್ಯಕ್ಕೆ ಹಾವೇರಿಯ ವಿಶ್ವವಿದ್ಯಾಲಯದಲ್ಲಿ ಕುಲಸಚಿವರು ಮೌಲ್ಯಮಾಪನವಾಗಿ ನಾನು ಕಾರ್ಯವನ್ನು ನಿರ್ವಹಿಸ್ತಾ ಇರುವಂಥದ್ದು. ಸ್ವಲ್ಪ ಈ ಅದ್ಧೂರಿಯಿಂದ ಕೂಡಿದಂತಹ ಸಮ್ಮೇಳನದ ಪ್ರಾಂಗಣವನ್ನ ನಾವು ಗಮನಿಸಿದಾಗ.